ವೀಕ್ಷಕರೇ, ವರನಟನ ಮೂರನೇ ಕುಡಿ ಯುವರಾಜ್ ಕುಮಾರ್ ಅಭಿನಯದ ಎಕ್ಕ ಸಿನಿಮಾ ಇದೀಗ ಸಖತ್ ಟ್ರೆಂಡಿಂಗ್ನಲ್ಲಿದ್ದು,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ನಿನ್ನೆ ನಾಯಕ ನಟ ಯುವರಾಜ್ ಕುಮಾರ್ ಜೊತೆ ನಟಿ ಸಂಜನಾ ಆನಂದ್ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದ ಪಡೆದರು.
ಅಣ್ಣ, ಒಂಚೂರು ಕೆಳಗೆ ಇಳ್ಸೋಣ ನಾವು.
ಏ ಮೀಡಿಯಾದವ್ರು
ಮೀಡಿಯಾದವ್ರು ಒಂಚೂರು ಇಳಿಸು. ಸ್ಟ್ರೈಟಲ್ಲಿ ಇಟ್ಕೊಂಡು ನೀವು
ನಾವೇನ್ ಮಾಡೋಣ? ಕೆಲಸ ಬಿಟ್ಟು ಕೂತ್ಕೊಳ್ಳೋಣ ಹಂಗಂದ್ರೆ.
ಸರ್ ಸರ್ ಹಂಗೆ.
ಶ್ರೀಗಳ ಆಶೀರ್ವಾದ ಪಡೆದು ಹೊರಟ ಚಿತ್ರತಂಡದ ಸದಸ್ಯರು ಎಡವಟ್ ಕೆಲಸವೊಂದನ್ನು ಮಾಡಿಕೊಂಡಿದ್ದು, ಸಿದ್ಧಗಂಗಾ ಮಠದಲ್ಲಿ ತನ್ನ ಮಗನನ್ನ ವಿದ್ಯಾಭ್ಯಾಸಕ್ಕೆಂದು ಅಡ್ಮಿಷನ್ ಮಾಡಲು ಬಂದಿದ್ದ ಬಳ್ಳಾರಿ ಜಿಲ್ಲೆಯ ತಕ್ಕಲಕೋಟೆ ಗ್ರಾಮದ ನಿಂಗಮ್ಮ ಅನ್ನೋ ಮಹಿಳೆಗೆ ನಟನ ಹಿಂದಿದ್ದ ಬೌನ್ಸರ್ಗಳ ಕಾರು ಡಿಕ್ಕಿಯಾಗಿ ನಿಂಗಮ್ಮಳ ಕಾಲಿಗೆ ಪೆಟ್ಟಾಗಿದ್ದು, ಈ ಗಾಯಾಳು ವಿಚಾರಿಸದೆ ಹಾಗೆ ಹೋಗಿರುವುದು ಚಿತ್ರತಂಡದ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಹೊರಹಾಕಿದ್ದಾರೆ. ನಟ ಯುವರಾಜ್ ಕುಮಾರನ್ನ ನೋಡಲು ಜನರ ದಂಡೇ ನೆರೆದಿತ್ತು.
ಗಾಳಿ ಆಡ್ಲಿ ಬಿಡ್ರಿ.
ಏನ್ ಏನಾಯ್ತಣ್ಣ? ಯಾರು ಕಾರ್ ಅವ್ರು ಗುದ್ದಿರೋದಾ? ಎಲ್ಲಿ ಏನಾಯ್ತು?
ಖಾಲಿ ಬಡದು.
ಇವಾಗ ಕಾರ್ ಬಂದಿದ್ದಲ್ಲ, ಅವಾಗ ಗುದ್ದಿರೋದಾ?
ಕೇರ್ ಮಾಡ್ಲಾರ್ದ ಏನಾಯ್ತು?
ಅಲ್ಲಿ ಕುತ್ಕೊಳ್ಳಿ ಅಮ್ಮ. ಅಲ್ಲಿ ಕುತ್ಕೊಳ್ರಿ, ಅಲ್ಲಿ ಕುತ್ಕೊಳ್ರಿ.
ಕರೆಸ್ರಿ, ಕರೆಸ್ಬೇಕು ಮತ್ತೆ. ಗುದ್ದಿದ್ರು ಹೊಂಟ್ರು, ಯಾರು ಕೇಳೋರು? ದೂರದಿಂದ ಊರಿಂದ ಬಂದಿರ್ತಾರ ಮಕ್ಳು.
ತುಮಕೂರು ಗಾಡಿ ಬರಬೇಕು, ಆ ಗಾಡಿ ಲಾಗೌಟ್ ಆಗೈತೆ. ನಾನು ಹುಡುಗರು ಕಳಿಸಿದ್ದೆ, ಗಾಡಿ ಲಾಗೌಟ್ ಆಗೈತೆ ಅದು.
ಕರ್ಕೊಂಡೋಗು ಸಂಜಣ್ಣ, ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಬಿಟ್ಬಿಡು ನೀನು ಕರ್ಕೊಂಡೋಗಿ. ದೀಪು, ಗೌರ್ಮೆಂಟ್ ಆಸ್ಪತ್ರೆ ಕಾರ್ ತಾ ಬರೋ ಹೇಳ್ತೀನಿ.
ಯಾರು
ನೀನು ಬರಲ್ವಾ?
ಯಾವ ಪಿ ಯು ಸಿ ಕೇಳು.
ಇವ್ರ ಜೊತೆಗೆ ಹೋಗಿ ಇವ್ರ ಕಾರಲ್ಲಿ ಕರ್ಕೊಂಡು.
ನಿಮ್ಮ ಅಂತ ನಿಮ್ಮ
ಅಣ್ಣ ಮಿಕ್ದವನ್ ಕಳ್ಸೋಣ ಆ ಕಡೆ. ಓಡೋಗು ಓಡೋಗು.
ಗಾಡಿ ಗಾಡಿಗಳು ದೂಕ್ಯಾರಲ್ಲ ಸರ್. ಮುಂದ್ಲ ಗಾಡಿ ಟಚ್ ಮಾಡ್ಯಾರ, ಹಿಂದ್ಗಡೆ ಏನ್ ಮಾಡಿಲ್ಲ.
ಒಂಚೂರು ಹಿಂಬಾಣ ಹೊಟ್ಟೆ ಬತ್ತಾಯ್ತಿದ್ದು.
ಹೇಳ್ರಿ.
ಏನಿಲ್ಲ ಸರ್, ಅವ್ರು ನೋಡ್ಕೊಂತ ನಿಂತ್ಕೊಂಡಿದ್ವಿ ಸಾರ್ನವ್ರನ್ನ. ಹಿಂದೆ ಬಂದು ಹೋಮ್ ಎಲ್ಲ ಗಾಡಿಗಳು ಹೋದ್ವು.
ಹ್ಞೂ
ಹೋಮ್ ಗಾರ್ಡ್ಸ್ ಅವ್ರು ಬಂದು ದೂಕ್ಯಾರ, ಹಂಗೆ ಹೋಗ್ಯಾರ ಸರ್. ಏನಿಲ್ಲ, ಹಿಂದಕ್ಕೆ ಪುನಃ ನೋಡಿಲ್ಲ ಅವರು, ಹಂಗೆ ಹೋಗ್ಬಿಟ್ರು ಸರ್. ಎಲ್ಲರೂ ಬಂದು ಎತ್ಕೊಂಡಾರ ನಮ್ಮನ್ನ.
ಹ್ಞೂ ಯಾರು ಆಕ್ಸಿಡೆಂಟ್ ಮಾಡಿದ್ದು ನಿಮಗೆ?
ಅವರು ಪುನೀತ್ ರಾಜ್ಕುಮಾರ್ ನೋಡಕ್ ಬಂದಾರಲ್ಲ ಸರ್, ಅವ್ರು ನೋಡ್ಕೊಂತ ನಿಂತಿದ್ವಿ ಸರ್.
ಹ್ಞೂ
ನಿಂತ್ಕೊಂಡಾರ ಅವ್ರು. ಹೋಮ್ ಗಾರ್ಡ್ಸ್ಗಳು ಜಗ್ಗಿ ಮಂದಿ ಇರ್ತಾರಲ್ಲ ಒಂದು ಗಾಡ್ಯಾಗ, ಬಾಡಿ ಗಾರ್ಡ್ಸ್ಗಳು ದೂಕಿ ಹೋಗ್ಯಾರ ಸರ್ ಅಷ್ಟೇ.
ಹ್ಞೂ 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 ನಿಮಗೆ ಕಾರ್ ಮೇಲೆ ಹತ್ತತ್ತಾ, ಡಿಕ್ಕಿ ಹೊಡಿತಾ, ಏನಾಯಿತು?
ಡಿಕ್ಕಿ ಹೊಡ್ದನ್ ಸರ್, ಮ್ಯಾಕ್ ಹೋದ್ ಹತ್ತಿಲ್ಲ, ಏನು ಮಾಡಿಲ್ಲ. ಹಂಗೆ ಬಗಲ್ ಹಿಂಗೆ ಕೈ ಊರು ಬಿದ್ದೀನಿ ಸರ್.
ಹಾಂ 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 ಕಾರ್ ಟಚ್ ಆಯ್ತಾ ನಿಮಗೆ? ಹಿಂದ್ಲಿಂದ ಟಚ್ ಆಯ್ತಾ?
ಇಲ್ಲ, ಮುಂದ್ಲಿಂದ ಟಚ್.
ಮುಂದಿಂದ ಡೈರೆಕ್ಟಾಗಿ ಟಚ್ ಆಗಿದೆ. ಹಾಂ
ಮುಂದ್ಲ ಗಾಡಿಗೆ ಮುಂದ್ಲ ಬಾಡಿ ಟಚ್ ಆಗೈತೆ, ಹಿಂದಕ್ಕೆ ನಿಂದ್ರಿಸಿಲ್ಲ ಗಾಡಿ, ಹಂಗೆ ಹೋಗ್ಯಾರ ಸರ್ ಅವ್ರು.
ಹ್ಞೂ ಹ್ಞೂ ಎಲ್ಲಿ ಆಗಿದೆ ಹಿಂಗೆ?
ಅಲ್ಲಿ ಸಿದ್ದರಾಮನ್
ಸಿದ್ಧಗಂಗಾ ಮಠದಲ್ಲಿ. ಹಾಂ ಹಾಂ.
ನನ್ನ ಮಗನ ಸೇರ್ಸಕ್ ಬಂದೀನಿ ಸರ್ ನಾನು.
ಹ್ಞೂ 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 ಏನಕ್ಕೆ ಬಂದಿದ್ರಿ?
ನನ್ನ ಮಗನ ಸೇರ್ಸಕ್ ಬಂದೀವಿ ಸರ್ ಹಾಸ್ಟ್ಲಿಗೆ, ಇದಕ್ಕೆ ಶಾಲೆಗೆ.
ಹ್ಮ್. ಎಷ್ಟನೇ ಕ್ಲಾಸಿಗೆ ಸೇರ್ಸಕ್ಕೆ ಬಂದಿದ್ರಿ?
ಏಳನೇ ಕ್ಲಾಸ್.
ಎಲ್ಲಿ ಅವ್ರು ನೀವು?
ಶಿವಗಂಪೆ ತಾಲೂಕು, ಬಳ್ಳಾರಿ ಜಿಲ್ಲೆ, ತಕ್ಕಲಕೋಟೆ ನಮ್ಮದು.
ಹ್ಮ್. ಹ್ಮ್.
ಹದಿನೈದು ವಾರ್ಡ್ ನಂಬರ್.
ಹ್ಞೂ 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 ಅದು ಸಿನಿಮಾ ತಂಡದವರು ಹಂಗಾಗಿದಾ?
ಸರ್. ಹೋಮ್ ಗಾರ್ಡ್ಸ್ಗಳೇ ಗುದ್ದಾರೆ ಸರ್.
ಹ್ಞೂ ಹ್ಞೂ ಏನಾಗಿದೆ ಈಗ ನಿಮಗೆ?
ಮೊಣಕಾಲು ನೋವು ಇದು ಎಲ್ಲ ಪೆಟ್ಟಾದಂಗೆ ಆಗೈತೆ ಸರ್ ಸರ್.
ಹಾಂ ಹಾಂ ಹ್ಞೂ ಹಂಗಾದಾಗ ಅವ್ರೇನು ತಿರುಗಿ ನೋಡಲಿಲ್ಲ?
ಏನು ನೋಡಿಲ್ಲ, ಇನ್ನೆಷ್ಟು ಫೋನ್ ಮಾಡಿಲ್ಲ.
ಹಾಂ, ಎಲ್ಲಿಗೆ ಏನಕ್ಕೆ ಬಂದಿದ್ರಿ ತುಮಕೂರಿಗೆ?
ಗುಡಿಗೆ ಬಂದು ಸೇರ್ಸಕ್ಕೆ ಬಂದು ಸರ್.
ಎಲ್ಲಿಗೆ?
ಕಲೆ ಮಾಡಕ್ಕೆ ಬಂದು ಸರ್.
ಮಠಕ್ಕೆ, ಸಿದ್ಧಗಂಗಾ ಮಠಕ್ಕೆ ಬಂದಿದ್ರಾ? ಹಾಂ, ಮಕ್ಕಳು ಶಾಲೆಗೆ ಸೇರ್ಸಕ್ಕ?
ಸೇರ್ಸಕ್ಕೆ ಬಂದು ಸರ್.
ಹ್ಞೂ ಏನಾಯಿತು?
ಏನು ಸರ್, ನಿಂತು ನೋಡಿದ್ವಿ, ನಿಂತು ನೋಡಿದ್ವಿ, ಬಂದು ಗುದ್ದಂಗೆ ಓಡಿದ್ರು ಸರ್.
ಹಾಂ, ಯಾರು ಗುದ್ದಿದ್ದು?
ಯಾ ಸಿರಮ್ ತೆಗಿಯಕ್ಕೆ ಬರ್ತಾರೆ, ಶೂಟಿಂಗ್ ತೆಗಿಯಕ್ಕೆ ಬಂದಾರ ಸರ್.
ಹಾಂ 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 ಹಾಂ.
ಅವ್ರ ಹಿಂದೆ ಬಂದಾರ. ಅವ್ರ
ಏನಾಯಿತು?
ಕಾಲು ಪಟ್ಟೆ ಸರ್, ಕಾಲು ಹಿಡಿಯಕ್ಕೆ ಬರ್ಬಾರ್ದು.
ಯಾರಿಗೆ?
ಹೆಣ್ಮಕ್ಳಿಗೆ.
ಹಾಂ.
ಹ್ಞೂ ನಾವು ಬಡವ್ರು ಏನು ಮಾಡ್ಬೇಕು?
ಹಾಂ, ಏನು?
ಹೋಗ್ಯಾರ. ಏನು?
ಹಾಂ, ಏನಾಗಿದೆ ಈಗ ಅವ್ರಿಗೆ?
ಕಾಲು ತೆಗ್ಸ್ಕೊಂಬಕ್ ಹೋಗ್ಯಾರ ಸರ್.
ಹ್ಞೂ ಹ್ಞೂ
ಹಾಸ್ಪಿಟ್ಲ್ ಹೋಗ್ಯಾರ. ಏನಾಯ್ತು ಅಂತ ಗೊತ್ತಿಲ್ಲ ನಮಗೆ.
ಹ್ಞೂ ಅವ್ರೇನು ನಿಂತ್ಕೊಂಡು ನೋಡಿ ಏನು ಮಾತಾಡಲಿಲ್ಲ?
ಏನು ಮಾಡಿಲ್ಲ, ತಿರುಗಿ ನೋಡಿಲ್ಲ, ಹಂಗೆ ಹೋಗ್ತಾರ.
ಹ್ಞೂ
ಅದಮ್ಮ ಎಲ್ಲಿ ಬಿದ್ದಮ್ಮ, ಎಲ್ಲಿ ಎಲ್ಲ ಇದ್ದ ಅಂತ ಕೇಳೋಣ.
ಹ್ಞೂ
ಕಾಯಂ ಹಂಗೆ ಬಿದ್ದ, ಹಿಂಗೆ ಬಂದ ಕೈ ಹಿಂಗೆ
ಹಾಂ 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 ಹೆಂಗೆ ಗುದ್ದಿರಾ ಕಾರ್ನಾಗೆ?
ಹಾಂ, ಕಾರ್ನ ಏರ್ಕೊಂಡು ಮೇಲೆ ಬಿದ್ದಾರೆ ಸರ್, ಎಲ್ಲ ಏರ್ಕೊಂಡು ಏ ಅಂತ ಬರ್ತಾರೆ.
ಹ್ಞೂ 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 ನಿಮ್ಗೇನು ಮಾತಾಡ ಅವ್ರು ಇಳ್ದೇನು ಕೇಳಲಿಲ್ಲ ಅವರು?
ಬರ್ತೀನಿ ಮುಂದೆ ಓಡಿ. ಕೇಳಿಲ್ಲ ಸರ್ ಅವರು.
ಹ್ಞೂ
ಯಾಕಮ್ಮ ಏನಮ್ಮ ಅಂತ ಕೇಳಿ ಏನು ಹೇಳ್ಬೋದು.
ಹ್ಞೂ
ಹಂಗೆ ಹೊಂಟ್ರು ಸರ್. ನಾವು ಬೇವ್ರದ್ದು ಬಂದು ಹೆಂಗಂತ ಮಾಡ್ಬೇಕು ಇವಾಗ?
ಹ್ಞೂ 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 ಅಲ್ಲ, ಹಿಂಗೆ ಮಾಡಿದ್ರೆ ಏನು ಮಾಡಬೇಕಲ್ವ ಬಡವರು?
ಬಡವರು. ಏನು ಮಾಡ್ಬೇಕಪ್ಪ ಮತ್ತೆ ಅವ್ರು ಏನು ಏನು ಮಾಡ್ಬೇಕಪ್ಪ ಅಂತ.
ಹ್ಞೂ ಏನು ಅವ್ರ ಮೇಲೆ ಏನಾದ್ರು ದೂರು ಕೊಟ್ರಾ?
ಏನು ಕೊಟ್ಟೆ ಸರ್, ಹಂಗೆ ಹೋಗ್ಯಾರ.
ಹಾಂ, ಅಲ್ಲ, ನೀವು ದೂರು ಕೊಡ್ತೀರಾ? ಅವ್ರ ಮೇಲೆ ದೂರು ಏನಾರು ಕೊಟ್ಟಿದ್ದೀರಾ?
ಕೊಡ್ಬೇಕಂತ ಮಾಡಿ ಸರ್ ಮತ್ತೆ.
ಹ್ಞೂ ನಿಮ್ಗೆ ಏನಾಗಬೇಕು ಅಮ್ಮ?
ಹಾಂ. ఏంటి ಸರ್?
ನಿಮ್ಮ ಮಿಸ್ಸಸ್ಸಾ?
ಹಾಂ.
ಹಾಂ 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 ಓಕೆ. ಏನು ಡಾಕ್ಟ್ರ್ ಏನಂದ್ರಿ ಈಗ?
ಡಾಕ್ಟ್ರ್ ಏನು ಬರ್ಕೊಡ ಸರ್, ಅಲ್ಲಿ ಬರ್ಕೊಟ್ಟಾರ, ಅಲ್ಲಿ ತೈಸಮಾನ್ ಕೊಡಾರ.
ಹ್ಞೂ ಹ್ಞೂ
ತೈಸಮಾನ್ ನೋಡ್ಕೊಂತೀಯಾರ. ಅಲ್ಲಿ ಬೇರೆ ಕಡೆ ಹೋಗ್ಯಾರ ಸರ್.
ಹ್ಞೂ ಎಕ್ಸ್ರೇ ಮಾಡ್ಸಕ್ಕೆ ಹೋಗಿದ್ದಾರೆ.
ಹ್ಞೂ, ಗೊತ್ತಾಗ್ತದೆ ತೈಸಮಾನ್. ಹಾಂ, ಸರ್ ಮಾಡ್ಸಕ್ಕೆ.
ಹ್ಞೂ
ಕಾಲು ಹಿಂಗೆ ಎತ್ತ ಬರುವಂತ ಏನು ಬರುವಂತ.
ಹ್ಞೂ ಕುಸಿದು ಬಿದ್ರಾ ಅಲ್ಲಿ?
ಹ್ಞೂ, ಕುಸಿದು ಬಿದ್ದುಬಿಟ್ರ ಹಿಂಗೆ.
ಹಾಂ.
ಹ್ಞೂ.
ಓಕೆ, ಹೆಂಗೆ ಬಂದ್ರಿ ಅಲ್ಲಿಂದ ಈಗ?
ಅರ್ಧ ಬಂದು ಸರ್, ಅಲ್ಲಿ ಅರ್ಧ ಕರ್ಕೊಂಬಂದು ಜೀಪ್.
ಇದಾದ ಬಳಿಕ ತುಮಕೂರು ನಗರದ ಪ್ರಸಿದ್ಧ ವಿದ್ಯಾವಾಹಿನಿ ಡಿಗ್ರಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಕಾಲೇಜ್ ಫೆಸ್ಟ್ ಕಾರ್ಯಕ್ರಮಕ್ಕೆ ತೆರಳಿದ ಚಿತ್ರದ ನಾಯಕ ಹಾಗೂ ನಾಯಕಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾಲೇಜ್ ಫೆಸ್ಟ್ನಲ್ಲಿ ಭಾಗಿಯಾಗಿದ್ದ ನಾಯಕ, ನಾಯಕಿ ಹಾಗೂ ಚಿತ್ರತಂಡದ ಸದಸ್ಯರನ್ನ ಕಂಡ ವಿದ್ಯಾರ್ಥಿಗಳು ಕೂಡ ಫುಲ್ ಖುಷಿಯನ್ನ ವ್ಯಕ್ತಪಡಿಸಿದ್ದು ಕಂಡುಬಂತು.
Shri M P Pradeep Kumar sir, whose visionary leadership continues to guide us. We welcome you, sir. Adding youthful energy and cinematic brilliance to this celebration is the much admired Yuva Rajkumar, whose debut film Yuva has already won the hearts of Karnataka.
Make
We welcome you, ma'am. We are delighted to have with us Miss Sampada Holivana.
Bangle Bangari bangle Bangari bangle Bangari bangle Bangari.
ಒಟ್ಟಾರೆ ಹೇಳೋದಾದ್ರೆ ಸಿನಿಮಾ ಪ್ರಮೋಷನ್ಗೆಂದು ಬಂದಿದ್ದ ಚಿತ್ರತಂಡದಿಂದ ಬಡ ಮಹಿಳೆಗಾದ ತೊಂದರೆಗೆ ಸ್ಪಂದಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.